ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಕೋಗಿಲು ಲೇಔಟ್ನ ಅಕ್ರಮ ನಿವೇಶನ ತೆರವುಗೊಳಿಸಿದ್ದು ದೊಡ್ಡ ಸುದ್ದಿ ಆಗ್ತಿದ್ದ ಹಾಗೆ ಸರ್ಕಾರ ನಿರಾಶ್ರಿತರಿಗೆ ಮನೆ ಹಂಚಿಕೆ ಮಾಡೋದಾಗಿ ಹೇಳಿತ್ತು. ಈಗ ಅದು ಸರ್ಕಾರಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಮನೆ ಕೊಟ್ಟರೂ ಕಷ್ಟ, ಮನೆ ಕೊಡದೇ ಇದ್ರೂ ಕೂಡ ಸಂಕಷ್ಟ.
ಅರ್ಹತೆಯೇ ಇಲ್ಲದವರಿಗೆ ಮನೆ ಹಂಚಿಕೆಗೆ ಮುಂದಾಯ್ತಾ ಸರ್ಕಾರ? ಕೋಗಿಲು ನಿವಾಸಿಗಳಿಗೆ ಮನೆ ನೀಡಲು ಕಾನೂನಿನ ಮಾನ್ಯತೆ ಇಲ್ವಾ? ಕೋಗಿಲು ಲೇಔಟ್ ಅಕ್ರಮವಾಗಿ ಮನೆ ನಿರ್ಮಿಸಲಾಗಿದೆ ಅಂತ 2 ವಾರದ ಹಿಂದೆ 150 ಮನೆಗಳನ್ನ ಒಡೆದು ಹಾಕಲಾಗಿತ್ತು. ಕೇರಳ ಲಾಬಿ ಹೈಕಮಾಂಡ್ ಒತ್ತಡಕ್ಕೆ ಮಣಿದಿದ್ದ ರಾಜ್ಯ ಸರ್ಕಾರ ಕೋಗಿಲು ಲೇಔಟ್ನಲ್ಲಿ ಮನೆ ಕಳೆದುಕೊಂಡವರಲ್ಲಿ ಅರ್ಹರಿಗೆ ಹೊಸ ಮನೆ ನೀಡೋದಕ್ಕೆ ಮುಂದಾಗಿದೆ. ಆದರೆ ಅಕ್ರಮ ನಿವಾಸಿಗಳಿಗೆ ಮನೆ ಕೊಡೋದು ಅಷ್ಟು ಸುಲಭದ ಮಾತಲ್ಲ. ಕೋಗಿಲು ವಿಚಾರದಲ್ಲಿ ಸರ್ಕಾರ ಮಾನವೀಯತೆಯ ಮಾತನಾಡ್ತಿದ್ರೆ ಅಧಿಕಾರಿಗಳ ವಲಯದಲ್ಲಿ ಮನೆ ನೀಡಲು ಎದುರಾಗುವ ಕಾನೂನು ತೊಡಕುಗಳ ಕುರಿತು ಚರ್ಚೆ ಜೋರಾಗಿದೆ. ಕೆಡವಿದ್ದು 150 ಮನೆ, ಹೊಸ ಮನೆಗೆ ಅರ್ಜಿ ಬಂದಿದ್ದು 250. ಕೋಗಿಲು ಲೇಔಟ್ನಲ್ಲಿ ಸರ್ಕಾರ 150 ಮನೆಗಳನ್ನ ಕೆಡವಿತ್ತು. ಆದರೆ ಈಗ 250ಕ್ಕೂ ಹೆಚ್ಚು ಮಂದಿ ಹೊಸ ಮನೆಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಒಂದೊಂದು ಮನೆಯಿಂದ ಇಬ್ಬರು ಮೂವರು ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಇದು ಸಿದ್ದರಾಮಯ್ಯ ಸರ್ಕಾರಕ್ಕೆ ತಲೆನೋವಾಗಿದೆ. ಇದರ ಜೊತೆಗೆ ಸರ್ಕಾರ ಹೇಳ್ತಿರುವಂತೆ ಅರ್ಹರಿಗೆ ಮನೆ ಕೊಡಲು ಕೂಡ ಹಲವು ಸವಾಲುಗಳು ಎದುರಾಗಿವೆ. ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು, ಫಲಾನುಭವಿ 18 ವರ್ಷ ಮೇಲ್ಪಟ್ಟವರಿರಬೇಕು, ಆಧಾರ್ ಕಾರ್ಡ್, ನಿವಾಸ ಮತ್ತು ಗುರುತಿನ ಪುರಾವೆ ಇರಬೇಕು, ಇನ್ನು 3 ಲಕ್ಷಕ್ಕಿಂತ ಕಡಿಮೆ ಆದಾಯವಿರುವ ಪ್ರಮಾಣ ಪತ್ರವಿರಬೇಕು, ವಾಸಸ್ಥಳ ದೃಢೀಕರಣಕ್ಕೆ ರೇಷನ್ ಕಾರ್ಡ್ ಅಥವಾ ಮತದಾರರ ಚೀಟಿ ಹೊಂದಿರಬೇಕು. ಇಷ್ಟೆಲ್ಲಾ ನಿಯಮಗಳಿರೋದ್ರಿಂದ ಕೋಗಿಲು ನಿವಾಸಿಗಳಿಗೆ ಪರ್ಯಾಯ ಮನೆ ಕೊಡೋದು ಸುಲಭದ ಮಾತಲ್ಲ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ರಾಜಕಾರಣಿಗಳ ಒತ್ತಡಕ್ಕೆ ಸಿಲುಕಿರೋ ಅಧಿಕಾರಿಗಳು ಕೂಡ ಇದೀಗ ಮುಂದೆ ತಮಗೆ ಸಮಸ್ಯೆ ಆಗದಂತೆ ಹೆಜ್ಜೆ ಇಡ್ತಿದ್ದಾರೆ. ಮನೆ ನೀಡಲು 2 ಷರತ್ತು. ಮನೆ ನೀಡಲು ಜಿಲ್ಲಾಡಳಿತ 2 ಷರತ್ತು ವಿಧಿಸುತ್ತಿದೆ. ಮೊದಲನೆಯ ಷರತ್ತು, ಮನೆ ಪಡೆಯಲು ಆಶ್ರಯ ಯೋಜನೆಯ ನಿಯಮಗಳನ್ನು ಪಾಲಿಸುವುದು ಕಡ್ಡಾಯ ಹಾಗೂ ಸ್ಥಳೀಯ ಪೊಲೀಸರಿಂದ ಪರಿಶೀಲನೆ ಆಗಲೇಬೇಕೆಂಬ ಷರತ್ತುಗಳನ್ನು ಹಾಕಲು ಮುಂದಾಗಿದ್ದಾರೆ. ಈ ಮಧ್ಯೆ ಕೋಗಿಲು ಲೇಔಟ್ನಲ್ಲಿ ತೆರವಾದ ಮನೆಗಳಲ್ಲಿ ಬಾಂಗ್ಲಾದೇಶದವರಿದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪಿಸಿರೋದ್ರಿಂದ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಒತ್ತುವರಿ ಮಾಡಿಕೊಂಡವರ ಜನ್ಮ ಜಾಲಾಡಲು ಮುಂದಾಗಿದೆ. ಪುನರ್ವಸತಿಗಾಗಿ ಅರ್ಜಿ ಸಲ್ಲಿಸಿರೋ ಕೋಗಿಲು ಲೇಔಟ್ನ ವಸೀಂ ಕಾಲೋನಿ ಹಾಗೂ ಫಕೀರ್ ಲೇಔಟ್ನ ಜನರ ಕುರಿತು ಮಾಹಿತಿ ಸಂಗ್ರಹಕ್ಕೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮುಂದಾಗಿದೆ.
ಈ ಮಧ್ಯೆ ಜಿಲ್ಲಾಡಳಿತದಿಂದ ಜಿಬಿಎಗೆ ಕೋಗಿಲು ಲೇಔಟ್ ನಿವಾಸಿಗಳ ಪಟ್ಟಿ ಸಲ್ಲಿಕೆಯಾಗಿಲ್ಲ ಅನ್ನೋ ಮಾಹಿತಿನೂ ಸಿಕ್ಕಿದೆ. ಜಿಬಿಎಗೆ ನಿವಾಸಿಗಳ ಮಾಹಿತಿ ಸಲ್ಲಿಕೆಯಾದ ನಂತರ ಮನೆ ನೀಡೋ ವಿಚಾರ ಫೈನಲ್ ಆಗಲಿದೆ.
ಇನ್ನೂ ಕೊಟ್ಟಿವಿ, ಎಲ್ಲಿ ಕೊಟ್ಟು ಚರ್ಚೆ ಆಗಬೇಕು. ಇನ್ನೂ ಅದಕ್ಕೆ ತನ್ನದೇ ಆದಂಥ ಕಾನೂನು ಇದೆ. ಅದೇನು ತಕ್ಷಣ ನಾವು ಕೊಡ್ಲಿಕ್ಕಾಗೋಲ್ಲ. ಎಲ್ಲಿ ಕೊಡಬೇಕು ಅನ್ನೋದು ಪ್ರಶ್ನೆ. ಎಲ್ಲಿ ಕೊಡೋರು? 200 ಜನಕ್ಕೆ ಜಾಗ ಹುಡುಕ್ಬೇಕು ಅವ್ರಿಗೆ. ಎಲ್ಲ ಸಮಸ್ಯೆ ಇದೆ ರೀ. ನಾವು ಹೇಳಿರ್ತೀವಿ, ಹೇಳಿದಷ್ಟು ಸುಲಭ ಏನಿಲ್ಲ, ಮಾಡ್ಲಿಕ್ಕೆ ಕಷ್ಟ ಸಮಸ್ಯೆ. ಆದರೂ ಅವರಿದ್ರೆ ನೀವು ಹೇಳಿದಲ್ಲ, ಅವರಿದ್ರೆ ಎಲಿಜಿಬಿಲಿಟಿ ಇದ್ರೆ ಕೊಟ್ಟೆ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ ರೀ.
ಒತ್ತುವರಿ ತೆರವುಗೊಳಿಸಿದ ಸ್ಥಳದಲ್ಲಿ ಮತ್ತೆ ತಲೆ ಎತ್ತಿದ ಟೆಂಟ್ಗಳು. ಸದ್ಯ ಈ ನಡುವೆ ಅಕ್ರಮ ಒತ್ತುವರಿ ತೆರವು ನಡೆದ ಜಾಗದಲ್ಲಿ ಮತ್ತೆ ಟೆಂಟ್ಗಳು ತಲೆ ಎತ್ತಿವೆ. ನಮಗೂ ಹೊಸ ಮನೆ ಸಿಗಬೇಕು ಅಂತ ಒತ್ತಾಯಿಸಿರೋ ಅಕ್ರಮ ನಿವಾಸಿಗಳು ಸುಮಾರು 70ಕ್ಕೂ ಹೆಚ್ಚು ಟೆಂಟ್ಗಳನ್ನ ಹಾಕಿದ್ದಾರೆ. ಸಾಮೂಹಿಕವಾಗಿ ಊಟ ಸಿದ್ಧಪಡಿಸಿ ಸ್ಥಳದಲ್ಲೇ ತಂಗಿದ್ದಾರೆ. ಹೀಗಾಗಿ ಕೋಗಿಲು ಸಂತ್ರಸ್ತರಿಗೆ ಮನೆ ಹಂಚಿಕೆ ವಿಷಯವಾಗಿ ವಸತಿ ಇಲಾಖೆ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದ್ದಾರೆ. ಮನೆ ಹಂಚಿಕೆ ಸಾಧಕ ಬಾಧಕ ತಾಂತ್ರಿಕ ವಿಚಾರ ಚರ್ಚಿಸಿದ್ದಾರೆ. ಕಿರಣ್ ಸೂರ್ಯ ಜೊತೆ ಶಿವರಾಜ್ ಕುಮಾರ್, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.